ಹಾಯ್ ಫ್ರೆಂಡ್ಸ್, ANT use ಕಾರ್ಸಲ್ಲಿ ಮಾರುತಿ ಸುಜುಕಿ ಸೆಲೆರಿಯೋ 2019 ಮಾಡಲು, ಮಡಿಕೇರಿ ರಿಜಿಸ್ಟ್ರೇಷನ್, K12 ಗಾಡಿ. ವೆರಿ ಗುಡ್ ಕಂಡೀಷನ್ ಇದೆ ಗಾಡಿ. ಎಲ್ಲ ಶೋರೂಮ್ ರೆಕಾರ್ಡ್ ಇರೋದು ಗಾಡಿಯಲ್ಲಿ. ತುಂಬ ಚೆನ್ನಾಗಿದೆ, ವೆಲ್ ಮೈಂಟೈನ್ ಆಗಿದೆ. ನೋಡ್ತಾ ಇದ್ದೀರಲ್ಲ, ತುಂಬಾ ತುಂಬಾ ಚೆನ್ನಾಗಿದೆ. ಇದರಲ್ಲಿ ಸೆಕೆಂಡ್ ಓನರ್ ಆಗಿರುತ್ತೆ ಈ ಗಾಡಿ. ಈ ಗಾಡಿಗೆ ಪ್ರೈಸ್ ಬಂದು 5 ಲಕ್ಷ ಹೇಳ್ತಾ ಇದ್ದೀನಿ. ಲೋನ್ ಆಪ್ಷನ್ ಕೂಡ ಸಿಗುತ್ತೆ ಮಡಿಕೇರಿ ಅವರಿಗೆ. ನಾಲ್ಕು ಹೊಸ ಟೈರ್ ಇರುತ್ತೆ ಗಾಡಿಯಲ್ಲಿ, ನಾಲ್ಕು ಟೈರನ್ನು ಹೊಸ ಟೈರು. ಅದೇ ಥರ ಇಂಟೀರಿಯರ್ ಆಪ್ಷನ್ ಬಂದರೆ ನಾಲ್ಕು power window, power steering, steering mounted control, volume, music system, Bluetooth, phone connection. ಅದೇ ಥರ AC ಬರುತ್ತೆ, ನೋಡ್ತಾ ಇದ್ದೀರಲ್ಲ, ಕ್ಲೈಮೇಟ್ ಕಂಟ್ರೋಲ್ AC ಬರುತ್ತೆ. Leather seats, showroom fitted leather seats. ಅದೇ ಥರ ಇಂಟೀರಿಯರ್ ವೈಸು ಬ್ಯಾಕ್ ಸೈಡ್ ಬಂದರೆ ನೋಡ್ತಾ ಇದ್ದೀರಲ್ಲ, ಎಲ್ಲ ಲೆದರ್ ಸೀಟ್ಸ್ ಬರುತ್ತೆ. ಔಟ್ಲುಕ್ ನೋಡ್ತಾ ಇದ್ದೀರಲ್ಲ, ಬ್ಯಾಕ್ ಸೈಡಿಂದ ನಿಮಗೆ ಹಿಂದುಗಡೆ ನಿಮಗೆ ಇದಕ್ಕೆ ವೈಪರ್ ಬರುತ್ತೆ, ಸ್ಪಾಯ್ಲರು. ಔಟ್ಲುಕ್ ಕೂಡ ತುಂಬ ಚೆನ್ನಾಗಿದೆ. ಯಾರಿಗಾನ ಇಂಟ್ರೆಸ್ಟ್ ಇದ್ದರೆ ನಾನು ಕೆಳಗಡೆ ನಂಬರ್ ಕೊಟ್ಟಿರ್ತೀನಿ, ಕಾಲ್ ಮಾಡ್ಕೊಳ್ಳಿ. ಲೋನ್ ಆಪ್ಷನ್ ಸಿಗುತ್ತೆ. 19 ಮಾಡಲು, ಸೆಕೆಂಡ್ ಓನರು, K12 ಗಾಡಿ. ಲೊಕೇಶನ್ ಬಂದು ನಾಪೋಕ್ಲು. ಲೋನ್ ಆಪ್ಷನ್ ಕೂಡ ಕೊಡ್ತೀನಿ. ಅದೇ ಥರ ಹೊಸದಾಗಿ ವೀಡಿಯೋ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋನ ಶೇರ್ ಮಾಡಿ, ANT use subscribe ಮಾಡ್ಕೊಳ್ಳಿ. ಲೋನ್ ಆಪ್ಷನ್ ಕೊಡ್ತೀವಿ, 5 ಲಕ್ಷ ಪ್ರೈಸು. ನಮಸ್ಕಾರ ಫ್ರೆಂಡ್ಸ್, ಜೈ ಹಿಂದ್, ಜೈ ಕರ್ನಾಟಕ.